ನಮಸ್ಕಾರ, welcome to YOYO TV Kannada. Super hero concept ಹೊಂದಿರುವ ಹನುಮಾನ್ ಸಿನಿಮಾ ನಿರೀಕ್ಷೆಗೂ ಮೀರಿದ ಕಲೆಕ್ಷನ್ ಮಾಡುತ್ತಿದೆ. Teja Sajja, ವಿಜಯ್ ರಾಯ್, ವರಲಕ್ಷ್ಮಿ ಶರತ್ ಕುಮಾರ್ ಮತ್ತು ಅಮೃತ ಅಯ್ಯಂಗಾರ್ ಪಾತ್ರಗಳು ವೀಕ್ಷಕರ ಗಮನ ಸೆಳೆದಿವೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಿಲೀಸ್ ಆದ ಹನುಮಾನ್ ಸೂಪರ್ ಸ್ಟಾರ್ ಚಿತ್ರಕ್ಕೆ ಟಫ್ ಫೈಟ್ ಕೊಡುತ್ತಿದೆ. ಹೌದು, ಜನವರಿ 12ರಂದು ರಿಲೀಸ್ ಆದ ಈ ಚಿತ್ರ 11ರಂದು ಪ್ರೀಮಿಯರ್ ಶೋ ಮಾಡಿತು. ಪ್ರೀಮಿಯರ್ ಶೋನಲ್ಲಿ ಸೆಲೆಬ್ರಿಟಿಗಳ ಮೆಚ್ಚುಗೆ ಪಡೆದು ನಿರೀಕ್ಷೆ ಹೆಚ್ಚಿತ್ತು. ಯಂಗ್ ಹೀರೋ Teja Sajja ಅಭಿನಯದ ಬಹುನಿರೀಕ್ಷಿತ ಪ್ಯಾನ್ ಇಂಡಿಯಾ ಹನುಮಾನ್ ಚಿತ್ರವು ಬಿಡುಗಡೆಗೊಂಡು ಇಂದಿಗೆ 4 ದಿನಗಳು ಕಳೆದಿದ್ದು ಸಿನಿ ಪ್ರೇಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಪಡೆಯುತ್ತಿದೆ. ಜೊತೆಗೆ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮ ಗಳಿಕೆ ಕೂಡ ಕಾಣುತ್ತಿದೆ. ಮಹೇಶ್ ಬಾಬು ಗುಂಟೂರು ಕಾರಂ, ಧನುಷ್ ಕ್ಯಾಪ್ಟನ್ ಮಿಲ್ಲರ್ ಹಾಗೂ ವಿಜಯ್ ಸೇತುಪತಿ ಮತ್ತು ಕತ್ರಿನಾ ಕೈಫ್ ನಟನೆಯ ಮೇರಿ ಕ್ರಿಸ್ಮಸ್ ಸಿನಿಮಾಗಳನ್ನು ಹನುಮಾನ್ ಹಿಂದಿಟ್ಟಿದೆ. ಕೆಲವೊಂದು ಪೋರ್ಟಲ್ ಸುದ್ದಿ ಮಾಡಿರುವ ಪ್ರಕಾರ ಹನುಮಾನ್ ಸಿನಿಮಾ 55.15 ಕೋಟಿ ರೂಪಾಯಿಗಳನ್ನು ಕಲೆಕ್ಷನ್ ಮಾಡಿದೆ. ಇದರಲ್ಲಿ 4.15 ಕೋಟಿ ರೂಪಾಯಿ ಪೇಯ್ಡ್ ಪ್ರೀಮಿಯರ್ ಶೋ ಕೂಡ ಲೆಕ್ಕ ಹಾಕಲಾಗಿದೆ. ಕಳೆದ ಶುಕ್ರವಾರ ಒಂದೇ ದಿನ ಭಾರತದಲ್ಲಿ 8.5 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಶನಿವಾರ ಒಂದೇ ದಿನವೇ ಹನುಮಾನ್ ಸಿನಿಮಾ 12.45 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಭಾನುವಾರ 16 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ದಿನದಿಂದ ದಿನಕ್ಕೆ ಕಲೆಕ್ಷನ್ ಹೆಚ್ಚಾಗುತ್ತಿದ್ದು ಬ್ಲಾಕ್ ಬಸ್ಟರ್ ಹಿಟ್ ಲಿಸ್ಟ್ ನಲ್ಲಿ ಸೇರಲಿದೆ ಈ ಸಿನಿಮಾ. ಪ್ರಶಾಂತ್ ವರ್ಮಾ ನಿರ್ದೇಶನದ ಹನುಮಾನ್ ಸಿನಿಮಾದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಅನಿರೀಕ್ಷಿತ ಸೂಪರ್ ಪವರ್ ಪಡೆದು ತನ್ನೊಳಗೆ ಹೊಸ ಶಕ್ತಿಯನ್ನು ಕಂಡುಕೊಳ್ಳುತ್ತಾರೆ ಎಂಬುದನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ನನ್ನ ಸಾಮರ್ಥ್ಯಗಳನ್ನು ಬಳಸಿಕೊಂಡು ಸೂಪರ್ ವಿಲನ್ ಆಗಿ ಸಾಮಾನ್ಯ ಜೀವನವನ್ನು ಬದಲಾಯಿಸಿಕೊಳ್ಳುತ್ತಾರೆ. ಈ ಜರ್ನಿಯಲ್ಲಿ ಒಳ್ಳೆಯದು ಕೆಟ್ಟದರ ನಡುವೆ ಯುದ್ಧ ಮಾಡುತ್ತಾರೆ. ಇನ್ನೂ ಆಶ್ಚರ್ಯಕರ ರೀತಿಯಲ್ಲಿ ಅಮೆರಿಕ ಬಾಕ್ಸ್ ಆಫೀಸ್ನಲ್ಲಿ Teja Sajja ನಟನೆಯ ಈ ಚಿತ್ರವು ಕೇವಲ 4 ದಿನಗಳಲ್ಲಿ $3 ಮಿಲಿಯನ್ ತಲುಪಿದ್ದು ಹೆಚ್ಚುವರಿ ಶೋಗಳನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಈ ಮೂಲಕ ಸಿನಿಮಾ ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ಜಾಗತಿಕವಾಗಿ ಭರ್ಜರಿ ಪ್ರದರ್ಶನ ಕೂಡ ಕಾಣುತ್ತಿದೆ. ಮುಂದಿನ ದಿನಗಳಲ್ಲಿ ಯಾವೆಲ್ಲ ಸಿನಿಮಾಗಳ ದಾಖಲೆಗಳನ್ನು ಹನುಮಾನ್ ಹಿಂದಿಕ್ಕಲಿದೆ ಎಂಬುದನ್ನು ಸದ್ಯ ಕಾದು ನೋಡಬೇಕಿದೆ. ಪ್ರೈಮೋ ಎಂಟರ್ಟೈನ್ಮೆಂಟ್ನ ಕೆ ನಿರಂಜನ್ ರೆಡ್ಡಿ ನಿರ್ಮಾಣದ ಈ ಚಿತ್ರಕ್ಕೆ ಅನುದೀಪ್ ದೇವ್, ಕೃಷ್ಣ ಸೌರಭ್ ಅವರ ಸಂಗೀತವಿದ್ದು, ಅಮೃತ ಅಯ್ಯರ್, ವಿನಯ್ ರೈ, ವರಲಕ್ಷ್ಮಿ ಶರತ್ ಕುಮಾರ್, ಸಮುದ್ರಕಣಿ, ಗೆಟಪ್ ಶ್ರೀನು ಮುಂತಾದವರು ತಾರಾಗಣವಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.